ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಲೋನ್ ಕಂಟಿನ್ಯೂ tata zip ಬಂದಿದೆ, ಫುಲ್ ಕ್ಯಾಶ್ಗೂ ಸಹ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ಒಂದು 8-10 ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಹಾಗೆ ಒಂದು RC card ಫೋಟೋನ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ, ಗಾಡಿ ಓನರ್ ನಂಬರ್ ಅಲ್ಲ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಓಕೆನಾ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಇದಕ್ಕೆ ವಾಟ್ಸಪ್ಪಲ್ಲಿ ಕಳಿಸಿ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ. ನೀವೇನು ಕಾಂಟ್ಯಾಕ್ಟ್ ನಂಬರು ಮಾಹಿತಿ ಕೊಡ್ತೀರೋ ಎರಡು ಯೂಟ್ಯೂಬಲ್ಲಿ ಡೈರೆಕ್ಟ್ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ, ಓಕೆನಾ. ಮತ್ತು ಇನ್ನು ಇದು tata zip ಗಾಡಿದು ಒಂದು ಡೀಟೇಲ್ಸ್ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದು ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಬರ್ತಿರುತ್ತೆ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವ್ರಿಗೆ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ, ನಮಸ್ಕಾರ ಸರ.
ಹಾಂ ನಮಸ್ತೆ, ಹೇಳಿ, ಅದು ಯಾವ್ದು ಕಳಿಸಿರೋದು?
ಸರ, ಇದು ಗಾಡಿ ಸರ ಕಳ್ಸೀನಿ ಸರ.
ಹಾಂ, ಟಾಟಾ ಜಿಪ್ಪಾ?
ಹಾಂ sir, Tata Zip XL sir.
Okay, ಮಾಡಲು?
18ರ ಮಾಡಿ ಸರ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾನು ಸೆಕೆಂಡ್ ಸರ.
ನೀವೇ ಸೆಕೆಂಡ್ ಓನರಾ?
ಹಾಂ ಸರ.
ಓಕೆ, ಎಷ್ಟು ಓಡಿಸಿರ ಗಾಡಿ?
ಸರ್, ಒಂದು 142 ಆಗೈತೆ ಸರ.
ಎಷ್ಟು ಒಂದು?
1,42,000 ಆಗೈತೆ ಸರ್.
ಓಕೆ, ಡೀಸೆಲ್ ಗಾಡಿ ಅಲ್ವಾ ಇದು?
ಡೀಸೆಲ್ ಗಾಡಿ ಸರ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರ್ ಎಲ್ಲ 75% ಐತೆ ಸರ.
ನಾಲ್ಕುನಾ?
ಹಾಂ, ನಾಲ್ಕು ಸರ.
ಸ್ಟೆಪ್ನಿ ಇದೆಯಾ?
ಬ್ಯಾಟ್ರಿ ಹೊಸದು ಸರ. ಬ್ಯಾಟ್ರಿ ಒಂದು ತಿಂಗಳಾಯ್ತು ಸರ್, ಹೊಸದು ಹಾಕ್ಸೀನಿ ಸರ.
ಹಾಂ ಹಾಂ.
ಬ್ಯಾಟ್ರಿ ಎಲ್ಲ ಇದಾಗೈತೆ ಸರ.
ಸ್ಟೆಪ್ನಿ ಇದೆಯಾ?
ಸರ?
ಸ್ಟೆಪ್ನಿ ಇದೆಯಾ?
ಸರ್, ಸ್ಟೆಪ್ನಿ ಇದೆ ಸರ.
ಓಕೆ, FC insurance ಇನ್ನು ಎಲ್ಲೇ ಮಟ್ಟ ಇದೆ?
ಸರ, ಇನ್ಸೂರೆನ್ಸು ಇದು ಜುಲೈ 14 ಸರ.
ಜುಲೈ?
ಹ್ಞೂ ಸರ.
Okay, FC?
FC ಇನ್ನೂ ಐತೆ ಸರ್. ಅದು ಈಗ ಮೊನ್ನೆ ನಾನು ಸೆಕೆಂಡ್ ಓನರ್ ಆಗೇನು ಸರ್, ಈಗ ಒಂದು 7-8 ತಿಂಗಳಿಂದ.
ಹಾಂ.
RC ಕಾರ್ಡಲ್ಲೇ FC insurance ಬರಲ್ಲ ಅಂತ ಸರ್ ಈಗ ನೆಕ್ಸ್ಟ್.
ಹಾಂ.
RTO sir ಕೇಳಿದ್ವಿ, ಈಗ FC insurance ಬರಲ್ಲಪ್ಪ ಅದು ಅಂತ.
ಹ್ಞೂ.
ಹಳೇದೇ ಐತೆ ಸರ್ ಕಾರ್ಡ್ ಬೇಕಾರೆ.
ಓಕೆ ಓಕೆ, ಆಯಿತು.
ಹಾಂ ಸರ್.
ಈ ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಲೋನ್ ಇದೆ ಸರ್, ಲೋನ್ ಕ್ಲಿಯರ್ ಮಾಡಿಕೊಡ್ತೀವಿ ಸರ್ ನಾವು.
ಹಾಂ, ಇನ್ನು ಎಷ್ಟು ಇದೆ ಲೋನ್ ಅದು?
ಸರ್, 1,70,000 ಐತೆ ಸರ್. ಈಗ ಆಲ್ರೆಡಿ ನಾವು ಕಂತು ಕಟ್ಟಿದ್ದೀವಿ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಸರ್, ಅಂದರೆ ನೀವು ಲೋನ್ ಕಂಟಿನ್ಯೂ ಕೊಡೋಲ್ಲ, ಕ್ಲಿಯರ್ ಮಾಡಿ ಕೊಡ್ತೀರಾ?
ಅಲ್ಲಿ ಕಂಟಿನ್ಯೂ ತೊಗೊಳೋರಂದ್ರೆ ಕಂಟಿನ್ಯೂ ಕೊಡ್ತೀವಿ ಸರ್ ಬೇಕಾರೆ.
ಹ್ಞೂ.
ಅದು ತಿಂಗಳ 8,500 ಕಟ್ಟೋದೈತೆ ಸರ್.
ಹಾಂ ಹಾಂ ಹಾಂ.
ಅವ್ರು ಕ್ಲಿಯರ್ ಮಾಡ್ಕೊಡಂಗೆ ಕ್ಲಿಯರ್ ಮಾಡ್ಕೊಡೋದು ಸರ್, ಅವ್ರು ಹೆಂಗೆ ಇರ್ತಾರೆ ಹಂಗೆ ಸರ್.
ಓಕೆ, ಹಾಂ, ಇನ್ನು ಎಷ್ಟಿದಾವೆ ಕಂತು?
ಸರ್, ಈಗ ನಾವು 4 ಕಂತು ಕಟ್ಟಿದ್ದೀವಿ ಸರ, ಇನ್ನೂ 20 ಕಂತು ಅದು.
ಎಷ್ಟು ವರ್ಷದಲ್ಲಿ?
2 ವರ್ಷ ಸರ.
2 ವರ್ಷದಲ್ಲಿ 4 ಕಂತು ಕಟ್ಟಿದ್ದೀರ?
ಹಾಂ ಸರ.
ಓಕೆ, ತಿಂಗಳ 8,500.
8,536 ಸರ.
ಹಾಂ ಹಾಂ. ಈಗ ಲೋನ್ ಕಂಟಿನ್ಯೂ ಅಂದರೆ ಹ್ಯಾಂಡ್ ಕ್ಯಾಶ್ ಎಷ್ಟು ಕೊಡ್ಬೇಕು ನಿಮಗೆ?
ಸರ, ಅವರು ಲೋನ್ ಕಟ್ಟಿ ಅಂತಾರಂದ್ರೆ ಅದೇನು ಸಮಸ್ಯೆ ಇಲ್ಲ ಸರ.
ಹಾಂ.
ನೀವು ಹೆಂಗೆ ಹೇಳ್ತೀರ ಹಂಗೆ ಸರ. ಇಲ್ಲಿ ಮನೇಲಿ ಅಪ್ಪ ಕೇಳಿದ್ರಿ, ನೀವು ಹೆಂಗೆ ಹೇಳ್ತೀರಿ? ನೀವು ಯೂಟ್ಯೂಬ್ನ್ಯಾಗ ನಂಬರ್ ಸರ.
ಇಲ್ಲ ಸರ್, ನಮ್ಮನ್ನು ನಂಬಿ ನೀವು ಗಾಡಿ ಸೇಲ್ ಮಾಡಬೇಡಿ.
ಹಾಂ ಸರ್.
ನಿಮ್ಮನ್ನು ನಿಮ್ಮ ತಗೊಳಕ್ಕೆ ಬಂದವ್ರನ್ನ ಕಸ್ಟಮರ್ ನಂಬಿ ಗಾಡಿ ಕೊಡಿ.
ಈಗ 4 ಕಂತು ಕಟ್ಟಿ ಸರ. ಹಾಂ ಸರ್, 4 ಕಂತು ಕಟ್ಟಿ ಸರ.
ಹ್ಞೂ.
ಆ ಲೋನ್ ಕಟ್ಟಿದ್ದಾರ ಕೊಡಲಿ ಸರ, ಇಲ್ಲ ಅದು ಮಾಡಿ.
ಸರಿ ಆಯಿತು. ಈಗ ಕಸ್ಟಮರು ಕಾಲ್ ಮಾಡ್ತಾರೆ ನಮ್ಮ ಕಡೆಯಿಂದ.
ಹಾಂ ಸರ್.
ಅವ್ರಿಗೆ ನೀವು ಲೋನ್ ಕಂಟಿನ್ಯೂ ಕೊಡ್ತೀರೋ ಅಥವಾ ಫುಲ್ ಕ್ಯಾಶ್ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ನಾವು ಅದು ಏನು ಜವಾಬ್ದಾರಿ ವಹಿಸ್ಕೊಳ್ಳಲ್ಲ.
ಹ್ಞೂ ಸರ್, ಅವ್ರು ಏನಾರು ಕಟ್ಕೊಂಡು ಹೋಗ್ತಾರೆ ಅಂತ ಅಂದರೆ 8,536 ಸರ.
ಹ್ಞೂ.
ಸರ್, ನಮ್ಮದು ಜಾಬ್ ಆಗೈತೆ ಸರ್, ಹೋಮ್ ಗಾರ್ಡ್, ಹಂಗಾಗಿ ಗಾಡಿ ಕೊಡ್ತೇನೆ ಸರ್. ಹೋಮ್ ಗಾರ್ಡ್ ಪೊಲೀಸ್ ಆಗೈತೆ ಸರ್. ಇಲ್ಲ ನಾನು ಸರ್ಕಾರಿ ವ್ಯಾಪಾರ ಅಂತೇಳಿ ಮಾಡ್ತೀವಿ ಸರ್ ಅದನ್ನ ತೊಗೊಂಡು.
ಸರಿ ಸರಿ ಆಯ್ತು, ಏನು ತೊಂದರೆ ಇಲ್ಲ.
ಹಾಂ ಸರ್.
ಇವಾಗ ಫುಲ್ ಕ್ಯಾಶ್ ಆದರೆ ಏನು ರೇಟ್ ಹೇಳ್ತೀರಾ?
ಫುಲ್ ಕ್ಯಾಶ್ ಆದ್ರೆ 1.5 ಲಕ್ಷ ಸರ.
ಫುಲ್ ಕ್ಯಾಶ್ ಆದರೆ
1.5 ಲಕ್ಷ.
ಬರೀ 1.5 ಲಕ್ಷನಾ?
ಹಾಂ ಸರ್.
1.5 ಲಕ್ಷ ಲೋನ್ ಇದೆ ಅಂದರೆ?
1,70,000 ಸರ್. 4 ಕಂತು ಕಟ್ಟೇವಲ್ಲ ಸರ್ ಈಗ.
ಓಕೆ, ಅಲ್ಲ ಈಗ ಫುಲ್ ಕ್ಯಾಶ್ ಆದರೆ 1.5 ಲಕ್ಷ.
ಹಾಂ ಸರ್, ಅಂದ್ರೆ ನಾನು 4 ಕಂತು ಕಟ್ಟೇವಲ್ಲ ಸರ್, ಅದನ್ನ ಬಿಟ್ಟು ಹೇಳಿದ್ದು ನಾನು. ಮತ್ತು ಅವರು ಕಂತಿಂದ ಸೇರಿ ಕೊಡ್ತಾರ, ಮತ್ತು ಅದು ಇದೆ ಸರ.
ಅಲ್ಲ, ನಾನು ಹೇಳ್ತಿರೋದು ನಿಮಗೆ ಅರ್ಥ ಆಗ್ತಿದೆಯಾ? ಗಾಡಿ ಫುಲ್ ಕ್ಯಾಶ್ ಆದರೆ 1.5 ಲಕ್ಷನಾ?
ಸರ್ ಇಲ್ಲ, 1.70 ಸರ.
1.70.
ಹಾಂ ಸರ್, ಲೋನ್ ಆದ್ರೆ 1.70 ಸರ್ ಅದು.
ಓಕೆ, ಈಗ ಲೋನ್ ಕಂಟಿನ್ಯೂ ಯಾರಾದರೂ ಕೇಳಿದರೆ ನಿಮಗೆ ಹ್ಯಾಂಡ್ ಕ್ಯಾಶ್ ಏನು ಕೊಡೋದು ಬೇಕಾಗಿಲ್ಲ, ಲೋನ್ ಕಟ್ಕೊಂಡು ಹೋಗ್ಬೋದು.
ಹ್ಯಾಂಡ್ ಕ್ಯಾಶ್ 25,000 ಕೊಟ್ಟು ಸಾಕು ಸರ್.
25,000 ಅದನ್ನು ಕೊಟ್ಟರೆ ನಿಮಗೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ ಸರ್. ಹಾಂ ಸರ, 4 ಕಂತು ಕಟ್ಟೋದು ಸರ. 4 ಗಂಟೆ 32,000 ಆಗುತ್ತೆ ಸರ.
ಹ್ಞೂ.
32, 34,000 ಆಗುತ್ತೆ ಸರ.
ಸರಿ ಸರಿ ಆಯಿತು.
ಹಾಂ.
ಈಗ ಗಾಡಿ ಏನು ಪ್ರಾಬ್ಲಮ್ ಇಲ್ಲಲ್ಲ?
ಇಲ್ಲ ಸರ್, ಏನು ಪ್ರಾಬ್ಲಮ್, ಗಾಡಿ ನೋಡಿ ತೊಗೊಳ್ಳಿ ಸರ್ ಅವ್ರು.
ಸರಿ ಸರಿ. ಈಗ ಒಳಗಡೆ ಅಂದರೆ ಈಗ ಪ್ಲ್ಯಾಟ್ಫಾರ್ಮ್ ಎಲ್ಲ ಕ್ಲೀನಾಗಿದೆಯಾ?
ಹಾಂ ಸರ.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ.
ಸರಿ ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ಸರ.
ಸರಿ, ಯಾವ ಊರಾಗಿರೋದು ಗಾಡಿ?
ಸರ್, ಹಾವೇರಿ ತಾಲೂಕು ಸರ, ಬೆಳಗ್ಗೆ ಅಂತೇಳಿ, ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು.
ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು. ಎಷ್ಟು ದೂರ ಆಗುತ್ತೆ ಅಲ್ಲಿಂದ?
ಹಾವೇರಿಯಿಂದ 40 ಕಿಲೋಮೀಟ್ರ್ ಆಗುತ್ತೆ ಸರ್.
ಯಾವ ರೂಟಲ್ಲಿ?
ಗುತ್ಲ ಸರ, ಗುತ್ಲ ರೂಟು.
ಸರಿ ಸರ್ ಆಯಿತು. ಓಕೆ, ಇದೇ ನಂಬರ್ ಹಾಕಿರ್ತೀನಿ ಯೂಟ್ಯೂಬಲ್ಲಿ.
ಹಾಂ ಸರ್.
ಓಕೆ.